Hello friends, welcome back to my channel. ನಾವಿವತ್ತು ಪ್ರಥಮ ಬಿಎ ಮತ್ತು ಬಿಕಾಮ್ನಲ್ಲಿ ಬರುವಂತಹ ನಾಟಕ ಪಿ ಲಂಕೇಶ್ ಅವರು ಬರೆದಿರುವುದು ಪಿ ಲಂಕೇಶ್ ಅವರ ತೆರೆಗಳು ಎಂಬ ನಾಟಕವನ್ನು ನೋಡ್ತಾ ಇದ್ದೀವಿ. ಈ ನಾಟಕದ ಮುಖ್ಯ ಪಾತ್ರಧಾರಿಗಳು ಮತ್ತು ನಾಟಕದ ಲೇಖಕರ ಪರಿಚಯವನ್ನು ನಾವೀಗ ನೋಡೋಣ. ಅದಕ್ಕೂ ಮೊದಲು ನಾಟಕದಲ್ಲಿ ಏನೆಲ್ಲ ವಿಷಯಗಳು ಅಥವಾ ವ್ಯಕ್ತಿ ವಿಚಾರಗಳನ್ನು ಒಳಗೊಂಡಿದೆ ಅಂತ ನೋಡೋದಾದರೆ, ಈ ನಾಟಕ ಕೊನೆಯವರೆಗೂ ಹೊರಗಿನವ್ರು ಯಾರು, ಒಳಗಿನವ್ರು ಯಾರು ಎಂಬ ಗೊಂದಲವನ್ನು ಉಳಿಸಿಕೊಂಡು ಹೋಗುವಂತಹ ಒಂದು ನಾಟಕವಾಗಿದೆ. ಈ ನಾಟಕದಲ್ಲಿ ಬರುವಂತಹ ಪಾತ್ರಧಾರಿಗಳಲ್ಲಿ ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು, ಅಥವಾ ಸರಿ ಯಾವುದು ತಪ್ಪು ಯಾವುದು ಅನ್ನುವಂತಹ ವಿಚಾರವನ್ನು, ಅಥವಾ ಹೊರಗಿನವ್ರು ಯಾರು ಒಳಗಿನವರು ಯಾರು ಎಂಬ ಗೊಂದಲವನ್ನು ಉಳಿಸಿಕೊಂಡು ಹೋಗುವಂತಹ ಒಂದು ನಾಟಕವನ್ನು ಆಗಿದೆ. ಈ ಪಿ ಲಂಕೇಶ್ ಅವರ ವಿಶೇಷತೆಯೇ ಹಾಗೆ, ಯಾವುದೇ ಒಂದು ನಾಟಕಕ್ಕೆ ಅವರದೇ ಆದಂಥ ಒಂದು ಕನ್ಕ್ಲೂಷನ್ ಅವರು ಕೊಡೋದಿಲ್ಲ. ಎಲ್ಲ ನಾಟಕಕ್ಕೂ ಕೊನೆಯಲ್ಲಿ ಒಂದು ಕ್ವಶನ್ ಮಾರ್ಕ್ ಅಥವಾ ಅದರಲ್ಲಿರುವಂತಹ ಗೊಂದಲವನ್ನು ಹಾಗೆಯೇ ಉಳಿಸಿಕೊಂಡು ಹೋಗುವಂತಹ ಒಂದು ವಿಶೇಷತೆ ಈ ಪಿ ಲಂಕೇಶ್ ಅವರ ಬರವಣಿಗೆಯಲ್ಲಿ ನಾವು ನೋಡ್ಬೋದಾಗಿದೆ. ಹಾಗೆಯೇ ಈ ನಾಟಕದಲ್ಲೂ ಸಹ ಅದರಲ್ಲಿ ಬರುವಂತಹ ಗೊಂದಲಗಳನ್ನು ತೀರ್ಮಾನಿಸುವಂಥ ಹೊಣೆಯನ್ನು ನಮ್ಮ ಮೇಲೆ ಬಿಟ್ಟಿರುತ್ತಾರೆ. ಈ ನಾಟಕದಲ್ಲಿ ಒಟ್ಟು 4 ಜನ ಪಾತ್ರಧಾರಿಗಳನ್ನು ನಾವು ನೋಡಬಹುದಾಗಿದೆ. ಮೊದಲನೆಯ ಪಾತ್ರಧಾರಿ ವ್ಯಕ್ತಿ, ಎರಡನೆಯ ಪಾತ್ರಧಾರಿ ವಿಟ್ಟಿ, ಮೂರನೆಯ ಪಾತ್ರಧಾರಿ ಕಂಟಿ ಮತ್ತು ನಾಲ್ಕನೆಯದಾಗಿ ಕಿಟ್ಟಿ ಎಂಬ ಪಾತ್ರಧಾರಿಯನ್ನು ನಾವಿಲ್ಲಿ ನೋಡಬಹುದಾಗಿದೆ. ಅದರಲ್ಲಿ ವ್ಯಕ್ತಿ ಮುಖ್ಯ ಪಾತ್ರವನ್ನು ಇಲ್ಲಿ ವಹಿಸುತ್ತಾರೆ. ವ್ಯಕ್ತಿಯ ತಪ್ಪುಗಳು, ಆ ವ್ಯಕ್ತಿ ಏನೆಲ್ಲ ತಪ್ಪುಗಳನ್ನು ಮಾಡಿರ್ತಾನೆ, ಆ ತಪ್ಪುಗಳು ಮನುಷ್ಯ ರೂಪವನ್ನು ತಾಳಿ ತಪ್ಪು ಮಾಡಿರುವ ವ್ಯಕ್ತಿಗೆ ತನ್ನ ಮನಸ್ಸು ಕೊಡುವ ಅಪರಾಧಿ ಭಾವದ ಶಿಕ್ಷೆ ಮಾತ್ರ ಅತ್ಯಂತ ಕಠೋರವಾಗಿ ನಾವಿಲ್ಲಿ ನೋಡಬಹುದಾಗಿದೆ. ಮೊದಮೊದಲು ವ್ಯಕ್ತಿಯ ಮನೆಗೆ ಯಜಮಾನನನ್ನು ಹುಡುಕಿಕೊಂಡು ಬರುವಂತಹ 3 ಜನ ವ್ಯಕ್ತಿಗಳು ಮಾತನಾಡಿಸುವ ರೀತಿಯೆಲ್ಲ ನೋಡಿದಾಗ ನಮಗೆ ಆ ವ್ಯಕ್ತಿಗಳು ಆತನ ಅಥವಾ ಆ ಮನೆಯಲ್ಲಿರುವಂತಹ ವ್ಯಕ್ತಿಯ ವಿದ್ಯಾರ್ಥಿಗಳು ಅಂತ ಅನಿಸುತ್ತದೆ. ನಂತರ ಆದಾಯ ತೆರಿಗೆ ಇಲಾಖೆಯವರಾಗಿ, ಪೊಲೀಸರಾಗಿ, ಗೂಢಚಾರರಾಗಿ ನಮಗೆ ಭಾಸವಾಗುತ್ತಾರೆ.
ವ್ಯಕ್ತಿ ತನ್ನ ಮನೆಯಲ್ಲೇ ಪರಕೀಯನಾಗುತ್ತಾನೆ. ಮನೆಗೆ ಬಂದ ಅತಿಥಿಗಳ ಪರವಾನಗಿ ಪಡೆದು ಮನೆಯಿಂದ ಹೊರಹೋಗುವ ಮಟ್ಟಕ್ಕೆ ನಾವಿಲ್ಲಿ ಈ ವ್ಯಕ್ತಿಯ ಪಾತ್ರವನ್ನು ನೋಡಬಹುದಾಗಿದೆ. ಕೊನೆ ಕೊನೆಗೆ ಮನೆಯೇ ಕೋರ್ಟ್ ಹಾಲಾಗಿ ಮಾರ್ಪಟ್ಟು ಆ ಮೂರು ಅತಿಥಿಗಳ ವಿಚಾರಣೆ ಮಾಡಿ ವ್ಯಕ್ತಿಯನ್ನು ನೇಣುಗಂಬಕ್ಕೇರಿಸುವವರೆಗೆ ನಾಟಕ ಹಲವು ಗೊಂದಲಗಳನ್ನು ಸೃಷ್ಟಿಸುತ್ತಾ ಹೋಗುತ್ತದೆ. ವ್ಯಕ್ತಿ ತಾನು ಅಧಿಕಾರದಲ್ಲಿದ್ದಾಗ ಮಾಡಿದಂತಹ ತಪ್ಪುಗಳು ಮನುಷ್ಯ ರೂಪವನ್ನು ತಾಳಿ ಅವನನ್ನು ವಿಚಾರಿಸಲು ಬಂದಾಗ ಆತನು ಮಾಡಿರುವ ತಪ್ಪಿನ ಅರಿವಿನಿಂದ ವ್ಯಕ್ತಿ ಸಮಜಾಯಿಷಿ ಕೊಡಲು ಹೆಣಗಾಡುವುದು ಮತ್ತು ಅವನ ಸಮಜಾಯಿಷಿಗಳೆಲ್ಲ ಸುಳ್ಳು ಎಂದು ಗೊತ್ತಿದ್ದರೂ ಉಳಿದ ಮೂವರು ಮೌನವಾಗಿ ವ್ಯಂಗ್ಯವಾಗಿ ಕೇಳಿಸಿಕೊಳ್ಳುವುದು ಇಡೀ ನಾಟಕದುದ್ದಕ್ಕೂ ಸಾಗುತ್ತದೆ. ನಾಟಕ ಬಂದು ತೆರೆಗಳು. ಬರೆದವರು ಪಿ ಲಂಕೇಶ್. ಪಿ ಲಂಕೇಶ್ ಅವರ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಪಿ ಲಂಕೇಶ್ ಅವರು ಕನ್ನಡದ ಪ್ರಮುಖ ಸಾಹಿತಿ, ಪತ್ರಕರ್ತ, ನಾಟಕಗಾರ ಮತ್ತು ನಿರ್ದೇಶಕರಾಗಿದ್ದರು. ಅವರು ತಮ್ಮ ವಿಶಿಷ್ಟ ಶೈಲಿಯ ಬರಹ ಮತ್ತು ಲಂಕೇಶ್ ಪತ್ರಿಕೆಯ ಮೂಲಕ ಜನಪ್ರಿಯರಾಗಿದ್ದರು. ಅವರ ಕೃತಿಗಳು ಸಾಮಾಜಿಕ ಮತ್ತು ರಾಜಕೀಯ ವಿಷಯಗಳ ಕುರಿತು ಬೆಳಕು ಚೆಲ್ಲುತ್ತವೆ. ಪಲ್ಲವಿ ಚಲನಚಿತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಮತ್ತು ಕಲ್ಲು ಕರಗುವ ಸಮಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಹುಳಿ ಮಾವಿನ ಮರ ಎಂಬ ಆತ್ಮಕಥನವನ್ನು ಕೂಡ ಬರೆದಿದ್ದಾರೆ. ನಾಟಕದಲ್ಲಿ ಬರುವಂಥ ಪಾತ್ರಗಳ ಪರಿಚಯವನ್ನು ನಾವು ಮಾಡಿಕೊಳ್ಳುವುದಾದರೆ ಇಲ್ಲಿ 4 ಜನ ಪಾತ್ರಧಾರಿಗಳು ಬರ್ತಾರೆ ಅಂತ ನಾನು ಈ ಮೊದಲೇ ಹೇಳಿದ್ದೆ. ಮೊದಲನೆಯ ಪಾತ್ರಧಾರಿ ವ್ಯಕ್ತಿ. ನೀವು ಪಾತ್ರಧಾರಿಗಳು ಇಲ್ಲಿ ತುಂಬ ಕನ್ಫ್ಯೂಷನ್ ಆಗುತ್ತೆ, ದಯವಿಟ್ಟು ಅದನ್ನು ಒಂದು ಸೈಡಲ್ಲಿ ಬರೆದಿಟ್ಕೊಳ್ಳುವಂತಹ ಒಂದು ಪ್ರಯತ್ನ ಮಾಡಿದರೆ ಒಳ್ಳೆಯದು. ವ್ಯಕ್ತಿ ಯಾರು ಅಂತಂದರೆ ಇಲ್ಲಿ ಉಪನ್ಯಾಸಕನಾಗಿರ್ತಾನೆ, ಆದರ್ಶ ಪ್ರಾಧ್ಯಾಪಕನಾಗಿರ್ತಾನೆ. ಆದರೆ ಅವನಿಗಿರುವಂತಹ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳೋದಕ್ಕೆ ಸಾಧ್ಯವಾಗದಿದ್ದ ಕಾರಣದಿಂದ ಅವನು ತಾನು ಮಾಡುತ್ತಿದ್ದ ಕೆಲಸವನ್ನು ಬಿಟ್ಟು ತನ್ನ ಆಸೆಗಳನ್ನು ಪೂರೈಸಿಕೊಳ್ಳೋದಕ್ಕೋಸ್ಕರ ಅವನು ಅನ್ಯ ಮಾರ್ಗವನ್ನು ಅಥವಾ ಕೆಟ್ಟ ದಾರಿಯನ್ನು ಹಿಡಿಯುವಂತಹ ಒಬ್ಬ ವ್ಯಕ್ತಿಯಾಗಿ ನಾವಿಲ್ಲಿ ನೋಡಬಹುದಾಗಿದೆ. ವ್ಯಕ್ತಿ ಅಂದರೆ ಯಾರು? ಆತ ಒಬ್ಬ ಉಪನ್ಯಾಸಕ, ಅದನ್ನು ನೆನ್ಪಿಟ್ಕೊಳ್ಳಿ. ಒಂದು ಕಾಲದಲ್ಲಿ ಆದರ್ಶ ಉಪನ್ಯಾಸಕನಾಗಿದ್ದವನು.
ಆದರೆ ಮಹತ್ವಾಕಾಂಕ್ಷೆ ಉಳ್ಳವನಾಗಿದ್ದನು. ತನ್ನ ಆಸೆಗಳನ್ನು ಪೂರೈಸಿಕೊಳ್ಳಲು ಈ ಕೆಲಸ ಬಿಟ್ಟು ಬೇರೆ ಬೇರೆ ಅಡ್ಡ ಕೆಲಸಗಳಲ್ಲಿ ತೊಡಗುತ್ತಾನೆ. ಯಜಮಾನನನ್ನು ಕೊಂದು ಆ ಮನೆಗೆ ತಾನೇ ಯಜಮಾನನಾಗುತ್ತಾನೆ. ತಾನು ಮಾಡಿದ ಅಪರಾಧಗಳಿಂದ ತಪ್ಪಿಸಿಕೊಳ್ಳಲು ರಾಜಕಾರಣಿಗಳ ಸಹವಾಸವನ್ನು ಮಾಡುತ್ತಾನೆ. ಮೋಸದ ವ್ಯಾಪಾರ, ಬಡ್ಡಿ ವ್ಯವಹಾರ, ವ್ಯಭಿಚಾರದಂತಹ ಅನೈತಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುತ್ತಾನೆ. ಈತನ ಅಪರಾಧವನ್ನು ಪತ್ತೆ ಹಚ್ಚಲು ಬರುವ ಆಗಂತುಕರು ಈತನನ್ನು ಬಗೆ ಬಗೆಯ ಪ್ರಶ್ನೆಗಳ ಮೂಲಕ ಸಾವಿನ ಕುಣಿಕೆಯಲ್ಲಿ ಸಿಕ್ಕಿಸುತ್ತಾರೆ. ನಾಟಕದ ಕೊನೆಗೆ ಈತನ ಕೊರಳಿಗೆ ನೇಣು ಬೀಳುತ್ತದೆ. ವ್ಯಕ್ತಿ ನಾಟಕದಲ್ಲಿ ಒಬ್ಬ ಮನುಷ್ಯನಾಗಿ ಹಾಗೂ ಸಮಾಜದ ಕ್ರೂರ ಇತಿಹಾಸದ ಸಂಕೇತವಾಗಿ ಇದ್ದಾನೆ. ವ್ಯಕ್ತಿಯ ಬಗ್ಗೆ ನೋಡೋದಾದರೆ, ಮಹತ್ವಾಕಾಂಕ್ಷೆಯನ್ನು ಹೊಂದಿರುವಂತಹ ಒಬ್ಬ ವ್ಯಕ್ತಿ ಸಂದರ್ಭಗಳನ್ನು ತನ್ನ ಸ್ವಾರ್ಥಕ್ಕೆ ಬಳಸಿಕೊಂಡು ಹೇಗೆ ಮೇಲೆ ಮೇಲಕ್ಕೆ ಏರುತ್ತಾನೆ, ಹಾಗೆ ಅದೇ ವ್ಯವಸ್ಥೆಯ ಹಗ್ಗದ ಕುಣಿಕೆಗೆ ಕೊರಳು ಕೊಟ್ಟು ಕೆಳ ಕೆಳಕ್ಕೆ ಇಳಿಯಬೇಕಾದ ದುರಂತ ಸತ್ಯವನ್ನು ಈ ನಾಟಕ ಬಿಂಬಿಸುತ್ತದೆ ಅನ್ನೋದನ್ನು ನಾವಿಲ್ಲಿ ನೋಡಬಹುದಾಗಿದೆ. ಆತ ಮೊದಲಿಗೆ ಒಬ್ಬ ಆದರ್ಶ ಉಪನ್ಯಾಸಕನಾಗಿದ್ದು ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ಪಾಠವನ್ನು ಮಾಡ್ತಿದ್ದಂತಹವನು ತನ್ನ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳೋದಕ್ಕೆ ಸಾಧ್ಯವಾಗದ ಕಾರಣ ಅದನ್ನು ಈಡೇರಿಸಿಕೊಳ್ಳೋದಕ್ಕೋಸ್ಕರ ತಾನು ಮಾಡ್ತಿದ್ದಂತಹ ಕೆಲಸಗಳನ್ನು ಬಿಟ್ಟು ಪರಿಚಯ ಇದ್ದಂಥ ಒಬ್ಬ ವ್ಯಕ್ತಿ ಅಥವಾ ಯಜಮಾನನ ಕೊಂದು ಆ ಮನೆಗೆ ತಾನೇ ಯಜಮಾನ ಆಗ್ತಾನೆ. ಆದರೆ ತಾನು ಮಾಡಿದಂತಹ ತಪ್ಪು ಅದನ್ನು ಮುಚ್ಚಾಕೋದಕ್ಕೋಸ್ಕರ ಆತ ಏನು ಮಾಡ್ತಾನೆ, ರಾಜಕಾರಣದ ಒಂದು ಅಧಿಕಾರದಂತಹ ಆಳುವ ವ್ಯವಸ್ಥೆಯ ಭಾಗವಾಗಿ ಕಾಣಿಸಿಕೊಳ್ಳುತ್ತಾನೆ. ಅಂದರೆ ತನ್ನೊಬ್ಬನ ಏಳಿಗೆಗಾಗಿ ಇಡೀ ವ್ಯವಸ್ಥೆಯನ್ನು ದುರ್ಬಳಕೆ ಮಾಡಿಕೊಳ್ಳುತ್ತಾನೆ. ವ್ಯಕ್ತಿ ಎಷ್ಟೇ ದೊಡ್ಡವನಾಗಲಿ ಜಾಣನಾಗಲಿ ಸತ್ಯದ ಕೈಗೆ ಒಂದಲ್ಲ ಒಂದು ದಿನ ಸಿಕ್ಕಿ ಬೀಳಬೇಕಾಗುತ್ತದೆ. ಅಂತಹ ದುರ್ದಿನ ಬಂದಾಗ ತನಗಾಗುವ ದುರವಸ್ಥೆ ಅಥವಾ ಸಾವಿಗೆ ಹೆದರಿ ಬದುಕಿಗಾಗಿ ಅಂಗಲಾಚುತ್ತಾನೆ. ಈತನ ಅಪರಾಧವನ್ನು ಪತ್ತೆ ಹಚ್ಚಲು ಬರುವಂತಹ ಮೂರು ಆಗಂತುಕರು ಯಾರ್ಯಾರು ಅಂತ ನಾವು ಇಲ್ಲಿ ನೋಡೋದಾದರೆ, ಇಲ್ಲಿ ಪ್ರೊಫೆಸರಿನ ವ್ಯಕ್ತಿ ಅಂತ ನೀವಿಲ್ಲಿ ಕನ್ಸಿಡರ್ ಮಾಡ್ಕೊಳ್ಳಿ. ಇಲ್ಲಿ ನೆನ್ಪಿಟ್ಕೊಳ್ಳೋದಕ್ಕೆ ಈಸಿ ಆಗಲಿ ಅಂತ ನಾನಿಲ್ಲಿ ಒಂದು ಫೋಟೋವನ್ನು ಆ್ಯಡ್ ಮಾಡಿರ್ತೀನಿ. ಮೊದಲನೆಯ ಆಗಂತುಕ ಸಾಮಾನ್ಯ ಎತ್ತರವನ್ನು ಹೊಂದಿರುವಂತಹವನು ಯಾರು? ಕಂಟಿ. ಕಂಟಿ ವ್ಯಕ್ತಿಯ ಅಪರಾಧವನ್ನು ತನಿಖೆ ಮಾಡಲು ಬರುವ ಆಗಂತುಕರಲ್ಲಿ ಒಬ್ಬ ಈ ಕಂಟಿ. ವ್ಯಕ್ತಿಯ ಅಪರಾಧವನ್ನು ತನಿಖೆ ಮಾಡಲು ಬರುವ ಆಗಂತುಕರಲ್ಲಿ ಒಬ್ಬ ಈತ ಎತ್ತರದಲ್ಲಿ ವಿಟ್ಟಿ ಮತ್ತು ಕಿಟ್ಟಿಯರಿಗೆ ಮಧ್ಯಮದವನು. ಅಂತಂದರೆ ಇವನು ಸಾಮಾನ್ಯ ಎತ್ತರವನ್ನು ಹೊಂದಿದ್ದಾನೆ. ಉಳಿದವರಿಗಿಂತ ಈತನ ಮಾತುಗಳು ಹೆಚ್ಚು ಸುಸಂಸ್ಕೃತವಾಗಿರುತ್ತದೆ. ಕಂಟಿಯ ಪಾತ್ರವನ್ನು ವಿವರಿಸಿ ಅಂತ ಕೇಳಿದಾಗ ಅವನ ಬಗ್ಗೆ ನಿಮಗೆ ಗೊತ್ತಿರಬೇಕಾಗುತ್ತೆ. ಹಾಗಾಗಿ ಸರಿಯಾಗಿ ನೋಡ್ಕೊಳ್ಳಿ. ಅವನು ಎತ್ತರದಲ್ಲಿ ಏನಾಗಿರ್ತಾನೆ? ಕಿಟ್ಟಿ ಮತ್ತು ವಿಟ್ಟಿಯರಿಗಿಂತ ಮಧ್ಯಮದವನು. ಅವರಿಬ್ಬರಿಗೂ ಹೋಲಿಕೆ ಮಾಡಿದ್ರೆ ಇವನು ಮಧ್ಯಮದವನು. ಕಿಟ್ಟಿ ಏನಾಗಿರ್ತಾನೆ? ಕುಳ್ಳಾಗಿರ್ತಾನೆ. ವಿಟ್ಟಿ ಏನಾಗಿರ್ತಾನೆ? ಹೈಟ್ ಆಗಿರ್ತಾನೆ. ಇವನು ಮಧ್ಯಮದವನು. ಮಾತು ಮತ್ತು ನಡವಳಿಕೆ ನಾಗರಿಕತೆಯೇ ಕಾಣುತ್ತೆ. ಈತ ಒಬ್ಬ ಸುಸಂಸ್ಕೃತ ವ್ಯಕ್ತಿಯಾಗಿ ನಾವಿಲ್ಲಿ ನೋಡಬಹುದಾಗಿದೆ. ಮಾತು ಮತ್ತು ನಡವಳಿಕೆಯಲ್ಲಿ ನಾಗರಿಕತೆಯನ್ನು ಕಾಣುತ್ತಾನೆ. ಅವನ ಮಾತು ತುಂಬ ಸುಸಂಸ್ಕೃತವಾಗಿರುತ್ತದೆ ಮತ್ತು ನಡವಳಿಕೆ ಕೂಡ ನಾಗರಿಕತೆಯನ್ನು ಹೊಂದಿರುವಂತಹ ಒಂದು ವ್ಯಕ್ತಿತ್ವವನ್ನು ಇಲ್ಲಿ ನಾವು ಕಂಟಿಯದ್ದು ನೋಡ್ಬೋದಾಗಿದೆ. ವ್ಯಕ್ತಿಗೆ ತನ್ನ ಜೊತೆಗಾರರಾದ ವಿಟ್ಟಿ ಮತ್ತು ಕಿಟ್ಟಿಯರನ್ನು ಪರಿಚಯಿಸುತ್ತಾನೆ. ವ್ಯಕ್ತಿಗೆ ಅಂತಂದರೆ ಯಾರಿಲ್ಲಿ? ಉಪನ್ಯಾಸಕರು ಯಾರಿರ್ತಾರಲ್ವ, ಈ ನಾಟಕದ ಮುಖ್ಯ ಪಾತ್ರಧಾರಿ ವ್ಯಕ್ತಿ ಉಪನ್ಯಾಸಕ. ಆದರೆ ಈಗ ಆತ ಏನಾಗಿದ್ದಾನೆ? ಒಬ್ಬ ಮೋಸಗಾರ ಆಗಿದ್ದಾನೆ. ಆತನಿಗೆ ಅವನನ್ನು ನೋಡೋದಕ್ಕೆ ಇವರು ಮೂರು ಜನ ಬಂದಿದ್ದಾರೆ. ಆ ಮೂರು ಜನ ಕೂಡ ವ್ಯಕ್ತಿ, ಮೂರು ಜನರಲ್ಲಿ ಕಂಟಿ ವ್ಯಕ್ತಿಗೆ ತನ್ನ ಜೊತೆಗಾರ ವಿಟ್ಟಿ ಮತ್ತು ಕಿಟ್ಟಿಯನ್ನು ಪರಿಚಯ ಮಾಡಿಕೊಡ್ತಾನೆ. ಇವರಿಗೆ ಕ್ಯಾಪ್ಟನ್ ರೀತಿ ಕಂಡುಬರುವ ಕಂಟಿ ಇಡೀ ತನಿಖೆಯನ್ನು ನಿಯಂತ್ರಿಸುತ್ತಾನೆ. ಇಲ್ಲಿ ಕಂಟಿಯನ್ನು ನಾವೇನಂತ ಗುರುತಿಸ್ಬೋದಾಗಿದೆ? ಕ್ಯಾಪ್ಟನ್ ಅಂತ ನಾವಿಲ್ಲಿ ಗುರುತಿಸ್ಬೋದಾಗಿದೆ. ಕಂಟಿಯನ್ನು ಕ್ಯಾಪ್ಟನ್ ಅಂತ ನಾವಿಲ್ಲಿ ಗುರುತಿಸ್ಬೋದಾಗಿದೆ. ಹೈಟಲ್ಲಿ ಏನಾಗಿರ್ತಾನೆ? ಮಧ್ಯಮವಾಗಿ ಇರ್ತಾನೆ. ವಿವಿಧ ಪ್ರಶ್ನೆಗಳನ್ನು ಕೇಳುವ ಮೂಲಕ ವ್ಯಕ್ತಿಯ ಇತಿಹಾಸವನ್ನು ಹೊರತೆಗೆಯುವಲ್ಲಿ ಇವನ ಪಾತ್ರ ದೊಡ್ಡದು. ವ್ಯಕ್ತಿಯ ಇತಿಹಾಸವನ್ನು ಯಾರು ಹೊರಗಡೆ ತೆಗೆದಿದ್ದು? ಕಂಟಿ. ಈತ ಒಬ್ಬ ಜಾಣ ಪೊಲೀಸ್ ಅಧಿಕಾರಿಯಂತೆ, ವಕೀಲನಂತೆ ಚಿತ್ರಿತನಾಗಿದ್ದಾನೆ. ಇವರು ಮೂರು ಜನ ಯಾರು ಅನ್ನೋದು ನಮಗೆ ಕೊನೆವರೆಗೂ ಗೊತ್ತಾಗಲ್ಲ. ಇವರು ಲಾಯರು ಅಥವಾ ಪೊಲೀಸು ಅಥವಾ ಗೂಢಚಾರಿಗಳು ಯಾರು ಅನ್ನೋದು ನಮಗೆ ಕೊನೆವರೆಗೂ ಗೊತ್ತಾಗಲ್ಲ. ಇಲ್ಲಿ ಯಾವ ರೀತಿ ನಮಗೆ ಕಾಣಿಸ್ಕೋತಾರೆ ಅವರು? ಪೊಲೀಸ್ ಅಧಿಕಾರಿಯಂತೆ, ವಕೀಲನಂತೆ ನಾವಿಲ್ಲಿ ನೋಡ್ಬೋದಾಗಿದೆ.
ಇನ್ನು ಎರಡನೇ ವ್ಯಕ್ತಿಯನ್ನು ನಾವು ನೋಡೋದಾದರೆ ವಿಟ್ಟಿ ಕಂಟಿ ಮತ್ತು ಕಿಟ್ಟಿಯರಿಗಿಂತ ಎತ್ತರದವನು. ಕಂಟಿ ಮತ್ತು ಕಿಟ್ಟಿ ಅವರಿಬ್ಬರಿಗಿಂತ ಇವನು ಹೈಟಲ್ಲಿ ಎತ್ತರವಾಗಿ ಇರ್ತಾನೆ. ಇವರು ಮೂರು ಜನದಲ್ಲಿ ಇವನೇ ವಿಟ್ಟಿ ತುಂಬ ಹೈಟ್ ಇರ್ತಾನೆ. ಕಂಟಿ ಮತ್ತು ಕಿಟ್ಟಿಯರಿಗಿಂತ ಇವನು ಎತ್ತರವಾಗಿದ್ದಾನೆ. ರಂಗಶೆಟ್ಟರ ಜ್ಯೇಷ್ಠ ಪುತ್ರ. ಕಲಿಯುವುದರಲ್ಲಿ ದಡ್ಡನಾಗಿದ್ದ. ಅವನು ಓದುವಂತಹ ಸಮಯದಲ್ಲಿ, ಕಾಲೇಜಿಗೆ ಹೋಗ್ತಿದ್ದಂತಹ ಸಮಯದಲ್ಲಿ ಅವನೇನಾಗಿದ್ದ, ಕಲಿಯುವುದರಲ್ಲಿ ದಡ್ಡನಾಗಿದ್ದ. ಎತ್ತರವಿದ್ದುದರಿಂದ ವಿದ್ಯಾರ್ಥಿಯಾಗಿದ್ದಾಗ ಇವನೇ ಬಾಗಿಲ ಬೋಲ್ಟ್ ತೆಗೀತಿದ್ದಿದ್ದು. ಆದ್ದರಿಂದ ಇವನಿಗೆ ಬೋಲ್ಟ್ ಎಂದೇ ಹೆಸರಾಯಿತು. ಇವನು ತುಂಬ ಹೈಟ್ ಇದ್ದ ಚಿಕ್ಕ ಹುಡುಗ, ಅಂದರೆ ವಿದ್ಯಾರ್ಥಿಯಾಗಿದ್ದಾಗ ಇವನು ತುಂಬ ಹೈಟ್ ಇದ್ದ ಅನ್ನುವಂತಹ ಒಂದು ಕಾರಣಕ್ಕಾಗಿ ತರಗತಿಯಲ್ಲಿ ಶಿಕ್ಷಕರು ಪಾಠ ಮಾಡುವಾಗ ಡೋರ್ ಕ್ಲೋಸ್ ಮಾಡಿ ಪಾಠ ಮಾಡ್ತಿದ್ರು. ಆದರೆ ಯಾರಾದರೂ ಬಂದು ಡೋರ್ನ ನಾಕ್ ಮಾಡಿದಾಗ ಈತನೇ ಹೋಗಿ ಡೋರನ್ನು ತೆಗಿಬೇಕಾಗಿತ್ತು. ಹಾಗಾಗಿ ಇವನಿಗೆ ಬೋಲ್ಟ್ ಎಂದು ಹೆಸರನ್ನು, ಅಡ್ಡ ಹೆಸರನ್ನು ಇಲ್ಲಿ ಯಾವಾಗ ಅವನು ವಿದ್ಯಾರ್ಥಿಯಾಗಿದ್ದಾಗ ಇಟ್ಟಿದ್ರು. ವ್ಯಕ್ತಿಯ ಮುಂದೆ ತನ್ನನ್ನು ಬೂದು ನಾಯಿ ಅಂತ ಹೇಳಿ ಅವನು ಪರಿಚಯವನ್ನು ಮಾಡ್ಕೋತಾನೆ. ವ್ಯಕ್ತಿಯ ಮುಂದೆ ಅಂತಂದರೆ ಇಲ್ಲಿ ಉಪನ್ಯಾಸಕ ಏನಿರ್ತಾನಲ್ಲ ಅವನ ಮುಂದೆ ಇವನು ತನ್ನನ್ನು ತಾನು ಬೂದು ನಾಯಿ, ಗ್ರೇ ಹಾಂಡ್ ಅಂತ ಕೂಡ ಅವನು ತನ್ನನ್ನು ಪರಿಚಯವನ್ನು ಮಾಡ್ಕೊಳ್ತಾನೆ. ಈಜಿಪ್ಟ್ ಮತ್ತು ಗ್ರೀಕ್ ನಾಗರಿಕತೆಯ ನಿರ್ಮಾಣದಲ್ಲಿ ಬೂದುನಾಯಿಯ ಪೂರ್ವಿಕರ ಪಾತ್ರ ಬಹಳ ದೊಡ್ಡದು ಎಂದು ಪರಿಚಯಿಸಿಕೊಳ್ಳುತ್ತಾನೆ. ಆ ಬೂದುನಾಯಿ ಅಂತಂದರೆ ಏನು, ಅವರ ಪಾತ್ರ ಏನಿತ್ತು ಅನ್ನೋದನ್ನು ಕೂಡ ಇಲ್ಲಿ ಅವನು ಆ ವ್ಯಕ್ತಿಗೆ ಅಂತಂದರೆ ತನ್ನ ಉಪನ್ಯಾಸಕನಿಗೆ ಇಲ್ಲಿ ವಿವರಿಸುತ್ತಾನೆ. ವ್ಯಕ್ತಿಯನ್ನು ತನಿಖೆಗೊಳಪಡಿಸಿ ಅವನ ಅಪರಾಧವನ್ನು ಪತ್ತೆ ಹಚ್ಚುವಲ್ಲಿ ಸಂದರ್ಭೋಚಿತವಾಗಿ ಸಹಕರಿಸುತ್ತಾನೆ. ಕಿಟ್ಟಿ ಈತ ವಿಟ್ಟಿ ಕಂಟಿಯರಿಗಿಂತ ಕುಳ್ಳ, ಆದರೆ ಸ್ವಭಾವದಲ್ಲಿ ಒರಟ. ಇಲ್ಲಿ ಕಂಟಿ ಏನಾಗಿರ್ತಾನೆ, ಅವನು ಸ್ವಭಾವದಲ್ಲಿ ಸುಸಂಸ್ಕೃತ, ಅವನು ಮೀಡಿಯಂ ಹೈಟನ್ನು ಹೊಂದಿರ್ತಾನೆ. ಆದರೆ ಕಿಟ್ಟಿ ಕುಳ್ಳ, ಸ್ವಭಾವದಲ್ಲಿ ಒರಟ. ಇವನ ಮಾತುಗಳನ್ನು ಕೇಳಿದಾಗ ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಈತ ಕೆಳವರ್ಗದವನಂತೆ ಕಂಡುಬರುತ್ತಾನೆ. ಈತನ ಮಾತುಗಳು ಸುಸಂಸ್ಕೃತತೆಯನ್ನು ಹೊಂದಿರುವುದಿಲ್ಲ. ಹಾಗಾಗಿ ಈತ ಶೈಕ್ಷಣಿಕವಾಗಿ ಅಥವಾ ಅಂದರೆ ಇವನಿಗೆ ವಿದ್ಯೆ ಬುದ್ಧಿಯಲ್ಲಿ ಅಷ್ಟೊಂದು ತಿಳುವಳಿಕೆ ಇಲ್ಲ. ಈತನ ಮಾತು ಕೆಳವರ್ಗದವನಂತೆ ಕಂಡುಬರುತ್ತದೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಸಾವಿರಾರು ವರ್ಷಗಳಿಂದ ತನ್ನ ಮತ್ತು ತನ್ನ ವರ್ಗಕ್ಕಾಗಿರುವ ಅನ್ಯಾಯಗಳಿಗೆ ಸೇಡು ತೀರಿಸಿಕೊಳ್ಳುವವನಂತೆ ಕಂಡುಬರುತ್ತಾನೆ. ಆತ ಕೆಳವರ್ಗದವನಿರಬಹುದು ಅಂತ ಇಲ್ಲಿ ನಾವಿಲ್ಲಿ ಭಾವಿಸ್ಬೋದಾಗಿದೆ. ಹಾಗೆಯೇ ತನ್ನ ವರ್ಗಕ್ಕೆ, ತನ್ನ ವರ್ಗದವರನ್ನು ಕೀಳು ಎಂದು ಸಮಾಜ ಏನು ಅವ್ರನ್ನ ನಡೆಸ್ಕೊಳ್ತಾ ಇದೆಯಲ್ಲ, ಅದಕ್ಕೆ ಅಂತಹ ಒಂದು ಅನ್ಯಾಯಕ್ಕೆ ಸೇಡು ತೀರಿಸಿಕೊಳ್ಳುವನಂತೆ ಕಂಡುಬರುತ್ತಾನೆ. ಈತನ ಅಡ್ಡ ಹೆಸರು ಬಾಕ್ಸರ್ ಎಂದು ಪರಿಚಯವನ್ನು ಮಾಡಿಕೊಳ್ತಾನೆ. ವಿಟ್ಟಿ ಮತ್ತು ಕಿಟ್ಟಿ ಇಬ್ಬರು ತಮ್ಮನ್ನು ತಾವು ನಾಯಿ ಅಂತ ಹೇಳಿ, ನಾಯಿಯ ಹೆಸರನ್ನು ಹೇಳಿ ಪರಿಚಯವನ್ನು ಮಾಡಿಕೊಳ್ತಾರೆ. ಬಾಕ್ಸರ್ ಎಂದು ಪರಿಚಯಿಸ್ತಾನೆ. ನೆಲಗುಮ್ಮ ನಾಯಿಗೂ ಬುಲ್ಡಾಗ್ ನಾಯಿಗೂ ಮಧ್ಯಮ ತಳಿಯಾದ ಇದು ಶಿಸ್ತಿನಿಂದ ಕಾವಲು ಕಾಯುವ ನಾಯಿ ಎಂದು ತಿಳಿಸುತ್ತಾನೆ. ಬಾಕ್ಸರ್ ನಾಯಿ ಹೇಗಿದೆ ಅದರ ಗುಣವನ್ನು ಕೂಡ ಇಲ್ಲಿ ಅವನು ಹೇಳ್ತಾ ಇದ್ದಾನೆ. ನೆಲಗುಮ್ಮ ನಾಯಿಗೂ ಬುಲ್ಡಾಗ್ ನಾಯಿಗೂ ಮಧ್ಯಮ ತಳಿ ಇದು. ತಾನು ತುಂಬ ಶಿಸ್ತಿನಿಂದ ಹೇಳಿದ ಕೆಲಸವನ್ನು ಮಾಡ್ತೀನಿ ಅನ್ನೋದನ್ನು ಅವನನ್ನು ನಾಯಿಗೆ ಹೋಲಿಸ್ಕೊಂಡು ಅವನು ಹೇಳ್ತಾ ಇದ್ದಾನೆ. ವಿಟ್ಟಿ ಏನಂತ ಹೇಳ್ಕೊತಾನೆ? ತಾನು ಬೂದು ನಾಯಿ ಅಂತ ಹೇಳಿ ಹೇಳ್ಕೊತಾನೆ. ಕಿಟ್ಟಿ ಏನಂತ ಹೇಳ್ಕೊತಾನೆ? ತಾನು ಬಾಕ್ಸರ್ ನಾಯಿ ಅಂತ ಅವನನ್ನು ಹೇಳ್ಕೊತಾನೆ. ವ್ಯಕ್ತಿಯ ಅಪರಾಧ ಪತ್ತೆ ಹಚ್ಚುವಲ್ಲಿ ಈತ ಕೂಡ ಸಂದರ್ಭೋಚಿತವಾಗಿ ಸಹಕರಿಸುತ್ತಾನೆ. ಈತನ ಮಾತುಗಳು ಆ ಸಂದರ್ಭಕ್ಕೆ ಕ್ರೂರವಾಗಿ ಕೇಳಿ ಬಂದರೂ ಪರೋಕ್ಷವಾಗಿ ಪರಿಣಾಮಕಾರಿಯಾಗಿ ಇರುತ್ತವೆ. ಆತನ ಮಾತುಗಳು ಮತ್ತು ಆತನ ಶಬ್ದಗಳು ಕೂಡ ತುಂಬ ಒರಟಾಗಿ ಸುಸಂಸ್ಕೃತಿಯನ್ನು ಹೊಂದಿರದಂತೆ ಇರುವ ಕಾರಣ ಅದು ತುಂಬ ಕೆಟ್ಟದಾಗಿ ಕೇಳಿ ಬಂದರೂ ಕೂಡ ಪರೋಕ್ಷವಾಗಿ ಈ ವ್ಯಕ್ತಿ ಏನಿರ್ತಾನಲ್ಲ ಉಪನ್ಯಾಸಕ, ಅವನಿಗೆ ತುಂಬ ಪರಿಣಾಮವನ್ನು ಬೀರುತ್ತೆ. ಆದ್ದರಿಂದ ತನ್ನ ಸತ್ಯವನ್ನು ಒಪ್ಕೊಳ್ಳೋದಕ್ಕೆ ಇವನ ಮಾತುಗಳು ಸಹಾಯವನ್ನು ಮಾಡುತ್ತದೆ. ನಾಟಕದ ಆರಂಭದಿಂದ ಕೊನೆಯವರೆಗೂ ವ್ಯಕ್ತಿಯನ್ನು ತನಿಖೆಗೊಳಪಡಿಸಿದ ವಿವರವನ್ನು ನೋಟ್ಬುಕ್ನಲ್ಲಿ ಬರೆದುಕೊಳ್ಳುವ ಕೆಲಸ ಈತನದು. ಈ ಕುಳ್ಳ ಏನು ಮಾಡ್ತಾನೆ? ತನಿಖೆಗೊಳಪಡಿಸಿದ ವ್ಯಕ್ತಿನ ಏನು ಉಪನ್ಯಾಸಕರನ್ನು ಏನು ತನಿಖೆಗೆ ಒಳಪಡಿಸ್ತಾರಲ್ಲ, ಒಳಪಡಿಸಿದಾಗ ಅವನನ್ನು ಬೇರೆ ಬೇರೆ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳುವ ಮೂಲಕ ಆತನ ಇತಿಹಾಸವನ್ನು, ಆತನ ಚರಿತ್ರೆಯನ್ನು ತಿಳಿಯುವಂಥ ಒಂದು ಪ್ರಯತ್ನವನ್ನು ಇವರು ಮೂರು ಜನ ಮಾಡ್ತಾರೆ. ಅದರಲ್ಲಿ ಮುಖ್ಯವಾಗಿ ಯಾರು? ಕಂಟಿ ಅಥವಾ ಕ್ಯಾಪ್ಟನ್ನು ಆ ಜವಾಬ್ದಾರಿಯನ್ನು ಹೊಂದಿರ್ತಾನೆ. ಅಂತಹ ಸಂದರ್ಭದಲ್ಲಿ ಅವರು ಏನು ಪ್ರಶ್ನೆಗಳನ್ನು ಕೇಳ್ತಾರೆ, ಅದಕ್ಕೆ ವ್ಯಕ್ತಿ ಅಂದರೆ ಉಪನ್ಯಾಸಕರು ಏನು ಉತ್ತರವನ್ನು ಕೊಡ್ತಾರೆ ಅದನ್ನು ಒಂದು ನೋಟ್ಬುಕ್ನಲ್ಲಿ ಬರೆದುಕೊಳ್ತಾ ಇರ್ತಾನೆ. ತನಿಖೆಯಲ್ಲಿ ಇವನ ಮಧ್ಯಪ್ರವೇಶದಿಂದ ಹುಸಿಕೋಪಗೊಳ್ಳುವ ಕಂಟಿ ಇವನ ಕಪಾಳಕ್ಕೆ ಬಾರಿಸುತ್ತಾನೆ. ಕಂಟಿ ಯಾರು? ಕ್ಯಾಪ್ಟನ್ ಆಗಿರ್ತಾನೆ. ಅವನು ಸಾಮಾನ್ಯ ಎತ್ತರದವನು, ಮಧ್ಯಮ ಎತ್ತರದವನು. ಅವನು ಇಲ್ಲಿ ಲಾಯರ್ ಆಗಿ ಪೊಲೀಸ್ ಆಗಿ ಕೆಲಸವನ್ನು ಮಾಡ್ತಾನೆ, ಅಂದರೆ ತನಿಖೆಯನ್ನು ಮಾಡ್ತಾನೆ. ಅಂತಹ ಸಂದರ್ಭದಲ್ಲಿ ಈ ಕಿಟ್ಟಿಯ ಮಾತುಗಳು ಸ್ವಲ್ಪ ಒರಟಾಗಿ ಏನೋ ಮಾತಾಡಿದಾಗ ಅಥವಾ ತನಿಖೆಯಲ್ಲಿ ಅವನ ಮಧ್ಯಪ್ರವೇಶದಿಂದ ಕೋಪಗೊಳ್ಳುವಂತಹ ಕಂಟಿ, ಅಂದರೆ ಕ್ಯಾಪ್ಟನ್ನು ಅಥವಾ ಸಾಮಾನ್ಯ ಎತ್ತರವನ್ನು ಹೊಂದಿರುವವನು ಇವನ ಕಪಾಳಕ್ಕೆ ಬಾರಿಸುತ್ತಾನೆ. ಇದುವರೆಗೂ ಕಂಟಿ ಮತ್ತು ವಿಟ್ಟಿಯರಿಗಿಂತ ಕೀಳಾಗಿ ವರ್ತಿಸುತ್ತಿದ್ದ ಕಿಟ್ಟಿ ತನಿಖೆ ಮುಕ್ತಾಯಕ್ಕೆ ಬರುತ್ತಿದ್ದಂತೆಯೇ ನ್ಯಾಯಾಧೀಶನ ಸ್ಥಾನದಲ್ಲಿ ನಿಂತು ವ್ಯಕ್ತಿಯ ಅಪರಾಧಗಳಿಗೆ ತಕ್ಕ ಶಿಕ್ಷೆ ವಿಧಿಸುವವನಾಗುತ್ತಾನೆ. ನ್ಯಾಯಾಧೀಶನ ಸ್ಥಾನದಲ್ಲಿ ಕೊನೆಯಲ್ಲಿ ಈ ತನಿಖೆಯೆಲ್ಲ ಮುಗಿದ ಮೇಲೆ ಅಥವಾ ನಾಟಕದ ಕೊನೆಯ ಹಂತಕ್ಕೆ ಬಂದಾಗ ಈ ಕಿಟ್ಟಿ ಏನು ಮಾಡ್ತಾನೆ, ನ್ಯಾಯಾಧೀಶನ ಸ್ಥಾನದಲ್ಲಿ ಕೂತ್ಕೋತಾನೆ ಹೋಗಿ. ಅಂದರೆ ಆ ವ್ಯಕ್ತಿಯ ಮನೆ ಏನಿರುತ್ತದ ಆ ಮನೆಯನ್ನೇ ಅವರು ಕೋರ್ಟನ್ನಾಗಿ ಪರಿವರ್ತಿಸ್ಕೊಳ್ತಾರೆ. ಈ ಕಿಟ್ಟಿ ನ್ಯಾಯಾಧೀಶನ ರೀತಿ ನ್ಯಾಯಾಧೀಶನ ಸ್ಥಾನದಲ್ಲಿ ನಿಂತ್ಕೊಂಡು ಆ ವ್ಯಕ್ತಿ ಅಂದರೆ ಉಪನ್ಯಾಸಕ ಏನೆಲ್ಲ ತಪ್ಪುಗಳನ್ನು ಮಾಡಿರ್ತಾನೆ ಆ ತಪ್ಪುಗಳಿಗೆ ಶಿಕ್ಷೆಯನ್ನು ವಿಧಿಸುತ್ತಾನೆ. ಕುಳ್ಳನಾಗಿದ್ದವನು ಎತ್ತರಕ್ಕೆ ಬೆಳೆದಂತೆ ಭಾಸವಾಗುತ್ತಾನೆ. ಅವನ ವ್ಯಕ್ತಿತ್ವ ಕುಳ್ಳದಾಗಿದ್ದರೂ ಅವನು ನೀಡುವಂತಹ ತೀರ್ಮಾನದಿಂದ ಅವನು ಬಹಳ ಎತ್ತರಕ್ಕೆ ಬೆಳೆದಿದ್ದಾನೆ ಅನ್ನುವಂಥ ಒಂದು ಭಾವನೆಯನ್ನು ಆತ ಹೊಂದುತ್ತಾನೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಮೂರು ಜನ ವ್ಯಕ್ತಿಗಳಿದ್ದಾರೆ. ಇದರಲ್ಲಿ ಇವನ್ಯಾರು? ಕಂಟಿ. ಇವನನ್ನ ಏನಂತಾರೆ? ಕ್ಯಾಪ್ಟನ್ ಅಂತ ಕರೀತಾರೆ. ಇವನು ಕ್ಯಾಪ್ಟನ್ನು. ಇವನು ವಿಟ್ಟಿ. ಇವನನ್ನೇನಂತಾರೆ? ಬೋಲ್ಟ್ ಅಂತ ಹೇಳ್ತಾರೆ. ಇವನು ಯಾರು? ಕಿಟ್ಟಿ. ಇವನು ಬಾಕ್ಸರ್ ನಾಯಿ ಅಂತ ಹೇಳಿ ಅವನು ಹೇಳ್ಕೋತಾನೆ. ಇವನು ಯಾರು? ಕುಳ್ಳ ಕಿಟ್ಟಿ. ಕುಳ್ಳ ಕಿಟ್ಟಿ, ಲಂಬು ವಿಟ್ಟಿ, ಸಾಮಾನ್ಯ ಎತ್ತರ ಕಂಟಿ. ಇಲ್ಲಿ ಮುಖ್ಯ ಪಾತ್ರ ಬರುವುದು ಕಂಟಿ ಮತ್ತು ಕಿಟ್ಟಿಯದ್ದು. ಇದಿಷ್ಟು ತೆರೆಗಳು ನಾಟಕಕ್ಕೆ ಸಂಬಂಧಪಟ್ಟಂತೆ ಪಾತ್ರದ ಪರಿಚಯವನ್ನು ನಾವಿಲ್ಲಿ ನೋಡಿದ್ದೀವಿ. ಮುಂದೆ ನಾಟಕದ ವಿಶ್ಲೇಷಣೆಯನ್ನು ಕುರಿತು ನೋಡೋಣ. ನಾಟಕದ ಪಾತ್ರ ತುಂಬ ಕನ್ಫ್ಯೂಷನ್ ಆಗುತ್ತೆ, ಹಾಗಾಗಿ ದಯವಿಟ್ಟು ನಾಟಕದ ಪಾತ್ರಧಾರಿಗಳನ್ನು ಸರಿಯಾಗಿ ನೆನಪಿಟ್ಕೊಳ್ಳೋದಕ್ಕೆ ನಿಮ್ಮದೇ ಆದಂಥ ರೀತಿಯಲ್ಲಿ ನಿಮಗೆ ಹೇಗೆ ಅರ್ಥ ಆಗುತ್ತೆ ಹಾಗೆ ನೀವು ಒಂದು ಸೈಡಲ್ಲಿ ಬರೆದಿಟ್ಕೋಬೇಕಾಗತ್ತೆ.